ಮೊಳಕಾಲ್ಮೂರು ತಾಲೂಕಿನಲ್ಲಿ ಹಕ್ಕಿ ಜ್ವರದ ಭೀತಿ ಶುರುವಾಗಿದೆ. ತಾಲೂಕಿನಲ್ಲಿ ಹಕ್ಕಿ ಜ್ವರ ಹರಡದಂತೆ ತಾಲೂಕು ಆಡಳಿತ ಕಟ್ಟೆಚ್ಚರ ವಹಿಸುವಂತೆ ಆದೇಶಿಸಿದ ಕ್ಷೇತ್ರ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು, ಇನ್ನು ಹಕ್ಕಿ ಜ್ವರ ಮುಂಜಾಗ್ರತಾ ಕ್ರಮ ವಹಿಸುವಂತೆ ಕೋಳಿ ಫಾರ್ಮ್ಗಳಿಗೆ ಸರ್ಕಾರಿ ಅಧಿಕಾರಿಗಳು ನೋಟಿಸ್ ಅನ್ನು ನೀಡಿದ್ದಾರೆ. ರೋಗ ಹರಡದಂತೆ ಮುನ್ನೆಚ್ಚರಿಕೆ ವಹಿಸ್ತಾ ಇದೆ ತಾಲೂಕು ಕುಕ್ಕುಟೋದ್ಯಮ. ಯಾಕಂದ್ರೆ ತಾಲೂಕಿನಲ್ಲಿ ಯಾವುದೇ ಹಕ್ಕಿ ಜ್ವರವಿಲ್ಲ, ಸುರಕ್ಷಿತ ಕ್ರಮಗಳನ್ನು ಅನುಸರಿಸ್ತಾ ಇದ್ದೇವೆ ಅಂತ ಕುಕ್ಕುಟು ಉದ್ಯಮ ತಿಳಿಸಿದೆ. ಹಕ್ಕಿ ಜ್ವರದ ಭೀತಿಯ ಪರಿಣಾಮ ತಾಲೂಕಿನಲ್ಲಿ ಈ ಒಂದು ಕುಕ್ಕುಟೋದ್ಯಮ ನಷ್ಟದತ್ತ ಸಾಗ್ತಾ ಇದೆ. ಒಂದು ಕೋಳಿ ಫಾರ್ಮ್ ಒಂದು ದಿನಕ್ಕೆ ಎರಡರಿಂದ ಮೂರು ಲಕ್ಷ ನಷ್ಟ ಅನುಭವಿಸ್ತಾ ಇದೆ. ಇನ್ನು ಹಕ್ಕಿ ಜ್ವರದ ಭೀತಿಯಿಂದ ಕಬಾಬ್ ಎಗ್ ರೈಸ್ ಸೆಂಟರ್ಗಳು ಕೂಡ ಬೀಕೋ ಅಂತ ಇವೆ. ಬಿಸಿಲಿನ ತಾಪ ಹಾಗೂ ಹಕ್ಕಿ ಜ್ವರದ ಭೀತಿಯಿಂದ ಕಬಾಬ್ ಎಗ್ ರೈಸ್ಗಳಿಗೆ ತಿನ್ನೋದಕ್ಕೆ ಜನರು ಹೋಗ್ತಾ ಇಲ್ಲ. ಕಬಾಬ್ ಎಗ್ ರೈಸ್ ಅಂಗಡಿಗಳ ಮಾಲೀಕರು ಅವರ ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸ್ತಿದ್ದಾರೆ. ಇನ್ನು ಹಕ್ಕಿ ಜ್ವರದ ಭೀತಿಯಿಂದ ಇಡ್ಲಿ ಮಿರ್ಚಿ ಒಡೆಯತ್ತ ಜನರು ಈಗ ಮುಖ ಮಾಡಿದ್ದಾರೆ. ರಾಜ್ಯದ ಹಲವೆಡೆ ಹಕ್ಕಿ ಜ್ವರ ಕಾಣಿಸಿಕೊಂಡ ಬೆನ್ನಲ್ಲೇ ರಾಜ್ಯ ಸರ್ಕಾರ ಹಕ್ಕಿ ಜ್ವರ ನಿಯಂತ್ರಣ ಮಾಡುವಲ್ಲಿ ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದು, ಅದರಂತೆ ಆಯಾ ಜಿಲ್ಲಾ ಜಿಲ್ಲಾಡಳಿತದ ಹಕ್ಕಿ ಜ್ವರ ನಿಯಂತ್ರಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ತಾಲೂಕು ಆಡಳಿತ ಸೂಚನೆ ನೀಡಿದೆ. ಇದರ ಬೆನ್ನಲ್ಲೇ ಮೊಳಕಾಲ್ಮೂರು ತಾಲೂಕಿನಲ್ಲೂ ಕೂಡ ಕ್ಷೇತ್ರದ ಶಾಸಕರು ಹಾಗೂ ದಂಡಾಧಿಕಾರಿಗಳು ವಿವಿಧ ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸಿ ಹಕ್ಕಿ ಜ್ವರ ಹರಡದಂತೆ ಈ ರೀತಿಯಲ್ಲಿ ಕಟ್ಟೆಚ್ಚರ ವಹಿಸುವಂತೆ ತಿಳಿಸಿದ್ದಾರೆ. ಇದರ ಬೆನ್ನಲ್ಲೇ ನಮ್ಮ MAHAYUDDHA NEWS ವರದಿಗಾರರು ತಾಲೂಕಿನ ಬಹುತೇಕ ಕೋಳಿ ಸಾಕಾಣಿಕೆಯ ಫಾರ್ಮ್ಗಳಿಗೆ ತೆರಳಿ ರಿಯಾಲಿಟಿ ಚೆಕ್ ಅನ್ನು ಮಾಡಿದ್ದಾರೆ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಸುಮಾರು ಮೂವತ್ತ್ಮೂರು ಮೊಟ್ಟೆ ಕೋಳಿ ಫಾರ್ಮ್ಗಳಿದ್ದು ಇಪ್ಪತ್ತೆಂಟು ಲಕ್ಷ ಕೋಳಿಗಳು ಹಾಗೂ ನಲವತ್ತಾರು ಮಾಂಸದ ಕೋಳಿ ಫಾರ್ಮ್ಗಳಲ್ಲಿ ಐದು ಲಕ್ಷದ ಎಂಬತ್ತೇಳು ಸಾವಿರ ಕೋಳಿಗಳಿವೆ. ಇವುಗಳಲ್ಲಿ ಬಹುತೇಕ ಕೋಳಿ ಫಾರಂಗಳು ಮುಂಜಾಗ್ರತಾ ಕ್ರಮವಾಗಿ ಹಕ್ಕಿ ಜ್ವರ ನಿಯಂತ್ರಿಸುವ ವ್ಯಾಕ್ಸಿನ್ ಹಾಗೂ ಔಷಧಿಗಳನ್ನು ತಜ್ಞರ ಹಾಗೂ ವೈದ್ಯರ ಸಲಹೆ ಮೇರೆಗೆ ಬಳಸ್ತಾ ಇದ್ದಾರೆ. ಜ್ವರ ಹರಡದಂತೆ ಕಟ್ಟುನಿಟ್ಟಿನ ಒಂದು ಎಚ್ಚರವನ್ನು ವಹಿಸ್ತಾರೆ. ಇನ್ನು ತಾಲೂಕಿನಲ್ಲಿ ಯಾವುದೇ ಕೋಳಿ ಫಾರಂಗಳಲ್ಲಿ ಹಕ್ಕಿ ಜ್ವರದ ಭೀತಿ ಇಲ್ಲದೇ ಇದ್ರೂ ಕೂಡ ಜನರು ಬಿರು ಬೇಸಿಗೆಯ ಬಿಸಿಲು ಹಾಗೂ ಹಕ್ಕಿ ಜ್ವರದ ಬಗ್ಗೆ ಭಯಭೀತರಾಗಿದ್ದಾರೆ. ಇದರ ಬೆನ್ನಲ್ಲೇ ಚಿಕನ್ ಹಾಗೂ ಮೊಟ್ಟೆಗಳನ್ನು ಬಳಸುವಲ್ಲಿ ಹಿಂದೇಟು ಹಾಕ್ತಾ ಇದ್ದಾರೆ. ಜನರು ಮಾಂಸಾಹಾರವನ್ನು ತೊರೆದು ಸಸ್ಯಾಹಾರವಾದ ಇಡ್ಲಿ ಮಿರ್ಚಿ ವಡೆ ಕಡೆ ವಾಲ್ತಾ ಇದ್ದಾರೆ. ಇನ್ನು ಹಕ್ಕಿ ಜ್ವರದ ಭೀತಿಯಿಂದ ತಾಲೂಕಿನ ಬಹುತೇಕ ಕುಕ್ಕುಟೋದ್ಯಮ ನಷ್ಟವನ್ನು ಅನುಭವಿಸ್ತಾ ಇದೆ. ದಿನವೊಂದಕ್ಕೆ ಒಂದು ಕೋಳಿ ಫಾರ್ಮ್ಗೆ ಎರಡರಿಂದ ಮೂರು ಲಕ್ಷ ನಷ್ಟ ಆಗ್ತಾ ಇದೆ. ಇದು ಹೀಗೆ ಒಂದು ತಿಂಗಳು ಮುಂದುವರೆದರೆ ಕುಕ್ಕುಟೋದ್ಯಮ ಸಂಪೂರ್ಣ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ ಅಂತ ಕೋಳಿ ಫಾರಂ ಮಾಲೀಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ವರದಿ ಚಂದ್ರಪ್ರಕಾಶ್, ಮೊಳಕಾಲ್ಮೂರು.
ಸರ್ಕಾರ ಆದೇಶ ಇರೋದ್ರಿಂದ ಬಿಫೋರ್ that ಏನ್ ಮಾಡ್ತಾರೆ, ನೀವು ಈ ನಾಳೆ ನಾಡಿದ್ದೊಳಗೆ ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೋಳಿ ಫಾರ್ಮ್ ಮಾಲೀಕರಿಗೆ ಕರೆದು ಬಿಟ್ಟು ನೀವು ಸರಿಯಾದ ರೀತಿಯಲ್ಲಿ ಒಂದು ಗೈಡ್ಲೈನ್ಸ್ ಕೊಡಿ. ಇದೇ ಟೈಪ್ ಮಾಡಬೇಕು, ಈ ರೀತಿ ಇರಬೇಕು, ಸ್ವಚ್ಛತೆ ಕಾಪಾಡಬೇಕು, ನೊಣ ಕೂತ್ಕೋಬಾರ್ದು. ಆಮೇಲೆ ಅಲ್ಲಿ ಸರ್ಕಾರದಿಂದ ಬಂದಿರತಕ್ಕಂಥ ಆ ವೆಟರ್ನರಿ ಡಾಕ್ಟರ್ ಹೇಳಿರ್ತಕ್ಕಂಥ ಏನೇನು ಆ ಗೈಡ್ಲೈನ್ಸ್ ಅಲ್ಲಿ ಏನೇನು ಮೆಡಿಸಿನ್ ಸಿಂಪರಣೆ ಮಾಡಬೇಕು ಅದನ್ನ ಮಾಡಬೇಕು ಅಂತೇಳಿ ನೀವು ಇವತ್ತೇ ಹೋಗ್ಬಿಟ್ಟು ಎಲ್ಲಾ ಕಡೆ ನೋಟಿಸ್ ಕೊಟ್ಬಿಟ್ಟು ನೀವು ನೋಟಿಸ್ ಆಕ್ರಮೆಂಟ್ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಇದು ಸೇಫರ್ ಸೈಡ್. ಯಾಕಂತ ಹೇಳಿದ್ರೆ ಪಕ್ಕದ ಜಿಲ್ಲೆ ಬಂದು ನಮ್ಮ ಬಗ್ಗೆ ಬರಬಾರ್ದು ಅಂತ ಏನೇ ಇಲ್ಲ, ಯಾವ ಬೇಕಾದರೂ ಈ ರೋಗ ಹರಡ್ಕೋಬಾರ್ದು. ಅದಕ್ಕೆ ಪ್ರಿಕಾಷನ್ ಆಗಿ ದಯವಿಟ್ಟು ಇವತ್ತೇ ನಾಳೆ ಒಳಗೆ ನೀವು ನಿಮ್ಮ ವ್ಯಾಪ್ತಿಯ ಎಲ್ಲಿ ಕೋಳಿ ಫಾರಂ ಮಾಲೀಕರಿದ್ದಾರೋ ಅವ್ರಿಗೆಲ್ಲ ಒಂದು ತಿಳುವಳಿಕೆ ನೋಟಿಸ್ ಕೊಟ್ಬಿಟ್ಟು ಇದೇ ಟೈಪ್ ಮಾಡಬೇಕು ಅಂತೇಳಿ ರೆಡಿ ಮಾಡ್ಬಿಟ್ಟು ಕೊಡ್ತಕ್ಕಂಥ ಜವಾಬ್ದಾರಿ ನಿಮ್ಮ.
ಅದನ್ನೇ ಕ- ಅದು ಕಡಿಮೆ ಬರುತ್ತಂತಂದ್ರೆ ಸರ್, ತರ್ಟಿ ಫಾರ್ಟಿ ಬೇಕಂತಂದ್ರೆ ಸರ್, ತರ್ಟಿ ಫಾರ್ಟಿದೇ ಕೊಟ್ಟಿದ್ದೀವಿ, ಕೊಟ್ಟಿದ್ದೀವಿ ಸರ್. ಶಾಸ್ತ್ರಿ.
ಆ ಇಡ್ಲಿ ತೆಗಿ, ಇಡ್ಲಿ ತೆಗಿಲ್ಲ.
ಜನ ಇಲ್ಲ, ಏನಿಲ್ಲ.
ಇತ್ತೀಚಿನ ದಿನಗಳಲ್ಲಿ ಹಕ್ಕಿ ಜ್ವರ ಅನ್ನುವಂತಹ ಭೀತಿ ಜನರಲ್ಲಿ ಆ, ಬಹಳ ಭಯವನ್ನ ಉಂಟು ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಹಲವಾರು ರೀತಿಯಾಗಿರ್ತಕ್ಕಂಥ ಮುಂಜಾಗ್ರತಾ ಕ್ರಮಗಳನ್ನು ವಹಿಸ್ತಾ ಇದೆ. ಅದ್ರ ಜೊತೆಗೆ ಆಯಾ ಜಿಲ್ಲಾಡಳಿತನೂ ಹಲವಾರು ರೀತಿಯಾಗಿರ್ತಕ್ಕಂಥ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸ್ತಾ ಇದೆ. ಅದರಂತೆಯೇ ನಮ್ಮ ಮೊಳಕಾಲ್ಮೂರು ತಾಲೂಕಲ್ಲಿನೂ ಹಕ್ಕಿ ಜ್ವರ ಹರದೇ ರೀತಿಯಲ್ಲಿ ಕೋಳಿ ಫಾರಮ್ಸ್ ಅಲ್ಲಿ ಅಥವಾ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂತಹ ಫಾರಂಗಳಲ್ಲಿ ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಮುನ್ನೆಚ್ಚರಿಕೆ ಕ್ರಮಗಳನ್ನು ವಹಿಸ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ನಾವು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಇವತ್ತು ನಮ್ಮ ಜೊತೆಗೆ ಸಹನಾ ಪೋಲ್ಟ್ರಿ ಫಾರಂನ ಮಾಲೀಕರಾಗಿರ್ತಕ್ಕಂತಹ ಹ್ಮ್, ಪ್ರಭಾಕರ್ ಅವರು ನಮ್ಮ ಜೊತೆಗಿದ್ದಾರೆ.
ಆಗ ಅಲ್ಲಿ ಬಳ್ಳಾರಿ ಡಿಸ್ಟಿಕ್ಕು ಮತ್ತು ಚಿಕ್ಕಬಳ್ಳಾಪುರ ಡಿಸ್ಟಿಕ್, ಕರ್ನಾಟಕದ ಎರಡು ಡಿಸ್ಟಿಕ್ನ ಮಾತ್ರ ಕಂಡು ಬಂದತ್ತೆ ಹಕ್ಕಿ ಜ್ವರ ಅಂಬೋದು. ನಮ್ಮಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಬೆಳಿಗ್ಗೆ ಸಾಯಂಕಾಲ ಎಲ್ಲ ಸ್ಪ್ರೇ ಮಾಡ್ತಾ ಇದ್ದೀವಿ. ಶೆಡ್ಗಳು ಸುತ್ತ ಬ್ಲೀಚಿಂಗ್ ಪೌಡ್ರ್ ಹಾಕ್ತೀವಿ, ಫಾರ್ಮಲಿನ್ ಸಿಂಪರಣೆ ಮಾಡ್ತೀವಿ. ಮತ್ತು ಬೇರೆ ಬೇರೆ ಕಂಪ್ನಿದು ಎಲ್ಲ ಸ್ಪ್ರೇ ಮಾಡೋಕ್ಕೆ ಕೊಟ್ಟಿದ್ದಾರೆ ಡಾಕ್ಟ್ರ್, ಅವನ್ನೆಲ್ಲ ಸ್ಪ್ರೇ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಇಮ್ಯುನಿಟಿ ಗಿಮ್ಯುನಿಟಿ ಚೆನ್ನಾಗಿದೆ, ಪ್ರೊಡಕ್ಷನು ಚೆನ್ನಾಗಿದೆ. ಕೋಳಿ ಮಾರ್ಕೆಟ್ ಮಾತ್ರ ಬಿದ್ದೋಗೈತೆ, ಮೊಟ್ಟೆ ರೇಟು ಇಲ್ಲ, ಕೋಳಿ ರೇಟು ಇಲ್ಲ. ಆದರೆ ಎಪ್ಪತ್ತು ಡಿಗ್ರಿ ಕುದಿಸಿ ಆಯ್ಸಿದ ಚಿಕನ್ನು ಮೊಟ್ಟೆ ತಿನ್ನೋದ್ರಿಂದ ಯಾವುದೇ ಸಮಸ್ಯೆ ಇಲ್ಲ ಅಂತ ಮೊದಲಿದ್ದ ಗೊತ್ತದು. ಆದರೂ ಜನ ಇವಾಗ ಅದನ್ನೊಂದು ಅವಾಯ್ಡ್ ಮಾಡ್ಯಾರ ಅದನ್ನ. ಆದ್ದರಿಂದ ಏನು ಸಮಸ್ಯೆ ಆಗಲ್ಲ ತಿನ್ನೋದ್ರಿಂದ. ನಮಗೆ ಭಾಳ ಸಣ್ಣ ರೈತರು, ಉಳಿಗಾಲ ಇಲ್ಲ ನಮಗೆ, ರೇಟ್ಗಳೆಲ್ಲ ಬಿದ್ದೋಗ್ಬಿಟ್ಟಿದ್ದಾವೆ.
ಬೇರೆ ಬ ಕಡೆಯಿಂದ ಮೊಟ್ಟೆ ಗಾಡಿನ ಇಲ್ಲಿ ರೋಡ್ನಲ್ಲಿ ನಿಲ್ಲಿಸಿ ಅರ್ಧ ಗಂಟೆ ಸ್ಪ್ರೇ ಮಾಡಿ ಒಂದು ಗಂಟೆ ರೋಡ್ನಾಗ ಬಿಸಿ ನಿಲ್ಲಿಸಿ ಆಮೇಲೆ ಒಳಗೆ ಕರ್ಕೊಂಡು ಲೋಡ್ ಮಾಡಿಸಿ ಕಳಿಸ್ತೀವಿ. ಯಾವುದೇ ಥರ ಇದು ಹೊರಗೆ ವಿಸಿಟರ್ನ ಒಳಗೆ ಬಿಡಲ್ಲ, ಫಾರಮ್ನೊಳಗೆ ಬಿಡಲ್ಲ. ಇವಾಗ ಸದ್ಯ ಈ ಅಕ್ಕಿ ಜ್ವರ ಅಂಬ ಸಾಧಗಳಿದ್ದ ವಿಸಿಟರ್ಸ್ ಅಂತೂ ಒಳಗೆ ಬಿಡಲ್ಲ. ಗಾಡಿಗಳು ಬಂದರೆ ಸ್ಪ್ರೇ ಮಾಡಿಸಿ ಒಂದು ಗಂಟೆ ನಿಲ್ಲಿಸಿ ಆರಿಸಿ ಗಾಡಿ ಲೋಡ್ ಮಾಡಿ ಕಳಿಸ್ತೀವಿ. ಅನಿವಾರ್ಯ ಮತ್ತು ವಿಧಿ ಇಲ್ಲ, ಮೊಟ್ಟೆ ಗಾಡಿಗೆ ಲೋಡ್ ಮಾಡಿಸ್ಲೇಬೇಕು, ಒಳಗೆ ಗಾಡಿ ಬರ್ಲಿಕ್ಕೆ ಆ ಟೈಪ್ ಮಾಡ್ತಾಯಿದ್ದೀವಿ. ನಮ್ಮಲ್ಲೇನು ಯಾವುದೇ ಸಮಸ್ಯೆ ಕಂಡು ಬಂದಿಲ್ಲ, ಸುತ್ತಮುತ್ತ ಎಲ್ಲಿ ಕಂಡು ಬಂದಿಲ್ಲ ಸಮಸ್ಯೆಗಳು ಏನೂ ಎಲ್ಲಿಲ್ಲ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಅಕ್ಕಿ ಜ್ವರ ಅಂಬೋದು ಎಲ್ಲಿ ಇಲ್ಲ. ಆಯ್ತು.
ವ್ಯಾಕ್ಷನ್ ಮಾಡ್ತಾಯಿದ್ದೀವಿ, ವಿಟಮಿನ್ ಇದಾಗಲಿ ಬಯೋಸೆಕ್ರೆಟ್ ಮಾಡ್ತಾಯಿದ್ದೀವಿ. ಎಲ್ಲ ಹೊರಗೆ ನಮ್ಮಲ್ಲೇನು ಏನು ಪ್ರಾಬ್ಲಮ್ ಇಲ್ಲ ಸರ್. ಇಲ್ಲಿ ಹೊರಗಡೆ ಐಟಮ್ ಬಳ್ಳಾರಿ ಹೊಸಪೇಟೆ ಇರೋದಕ್ಕೆ ನಮ್ಮಲ್ಲಿ ಆ ಬರ್ಡ್ಸ್ ಆಗಲಿ, ಲಿಫ್ಟ್ ಇದು ಗಾಡಿಗಳಾಗಲಿ ಅವೆಲ್ಲ ಸ್ಪ್ರೇಯಿಂಗ್ ಮಾಡ್ಕೊಂಡು ಹೊರಗಡೆ ತಗೊತಾಯಿದ್ವಿ. ನಮ್ಮಲ್ಲಿ ನೋಡ್ತೀರಲ್ಲ ನೀವು, ಸ್ವಚ್ಛತೆಯಾಗಿ ಇಟ್ಕೊಂಡಿರ್ತೀವಿ.
ಎಷ್ಟು ಸಾವಿರ ಕೋಳಿ ಸಾಕಾಣಿಕೆ ಮಾಡಿದ್ರು?
ಸ್ವಚ್ಛತೆ ಈಗ ಒಂದೂವರೆ ಲಕ್ಷ ಇದೆ ಸರ್ ಇಲ್ಲಿ.
ಒಂದೂವರೆ ಲಕ್ಷ.
ಹ್ಞೂ
ಈಗ ಹೊರಗಡೆಯಿಂದ ಬರ್ತಕ್ಕಂತಹ ಮೊಟ್ಟೆ ಬ- ಗಾಡಿಗಳಾಗಿರ್ಬೋದು, ಕೋಳಿ ಗಾಡಿಗಳಾಗಿರ್ಬೋದು.
ಅವು ಅವೆಲ್ಲ ಸ್ಪ್ರೇಯಿಂಗ್ ಮಾಡಿ ಅವೆಲ್ಲ ತಗೊತೀವಿ ಸರ್. ವಾಟರ್ ವಾಟರ್ ವಾಶ್ ಮಾಡ್ತಾಯಿದ್ವಿ, ಸ್ಪ್ರೇಯಿಂಗ್ ಮಾಡ್ತಾಯಿದ್ವಿ ಎಲ್ಲ.
ಹ್ಞೂ ವೈ ವೈದ್ಯರು ಏನಾದರೂ ಮೆಡಿಸಿನ್ಸ್ ಹೇಳಿದಾರ ಇಂತಿಂಥವು ಯೂಸ್ ಮಾಡ್ರಂತೆ?
ವಿಟಮಿನ್ಸು ಅವಕ್ಕೇನನ್ನ ವೀಕ್ ಆಗ್ದಂಗೆ ವಿಟಮಿನ್ಸ್ ಆಗಲಿ ಅದು ಸ್ಪ್ರೇಯಿಂಗ್ ಒಂದೇ ಕೊಟ್ಟಿದ್ದಾರೆ ಸರ್.
ಅಲ್ಲ, ಅಕ್ಕಿ ಜ್ವರಕ್ಕೆ ಸಂಬಂಧಪಟ್ಟಂತೆ. ಹ್ಞೂ
ವ್ಯಾಕ್ಸಿನ್ ಮಾಡಿರ್ತೀವಿ ನಾವು, ನಮ್ಮ ಕೋಳಿಗೇನು ವ್ಯಾಕ್ಸಿನ್ ಮಾಡಿರ್ತೀವಿ. ನಮ್ಮ ಲೇಯಿಂಗ್ ಏನು ಪ್ರಾಬ್ಲಮ್ ಇಲ್ಲ. ಬ್ರಾಯ್ಲರ್ ಹೋಗೋದಕ್ಕೆ ನಮ್ಮ ಲೇಯರ್ ಪ್ರಾಬ್ಲಮ್ಮು ಎಲ್ಲಿ ಪ್ರಾಬ್ಲಮ್ ಇಲ್ಲ. ಬ್ರಾಯ್ಲರ್ ಕಂಪ್ನಿಗಳು ಹಾಕಿದಾರಲ್ಲ, Sneha company, I B company ಅವರೆಲ್ಲ, ಅವರು ಪ್ರಾಬ್ಲಮ್ ಆಗಿರೋದು. ನಮ್ಮಲ್ಲಿ ಲೇಯರ್ ಎಲ್ಲಿ ಪ್ರಾಬ್ಲಮ್ ಆಗಿಲ್ಲ.
ಈಗ ನಿಮ್ಮ ಕೋಳಿಗಳೇನು ಸುರಕ್ಷಿತವಾಗಿದ್ದಾವೆ?
ಏ ಸುರಕ್ಷಿತವಾಗಿ ನೀವೇ ನೋಡ್ತಾ ಇದ್ದೀರಲ್ಲ, ಏನು ಪ್ರಾಬ್ಲಮ್ ಇಲ್ಲ ಸರ್, ಏನೂ ಪ್ರಾಬ್ಲಮ್ ಇಲ್ಲ.
ಜನರು ಜನರು ಬಳಸೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಮೊಟ್ಟೆ ಬಳಸೋದಕ್ಕಾಗಿರ್ಬೋದು.
ನಮ್ಮ.
ಅಲ್ಲೊಂದು ಇಟ್ಕೊಂಡ್ಬಿಟ್ಟಿದ್ದೀವಿ ಗಳಿಗೆ ನೋಡ್ರಿ, ಇಂಡಿ ನ್ಯೂ ಕ್ಯಾಸ್ಟಲ್ ಡಿಸೀಸಿಗೆ ಬರ್ತಕ್ಕಂಥ ವ್ಯಾಕ್ಸಿನ್ ಮಾಡ್ತಾ ಇದ್ದೀವಿ. ಇದು ಹಕ್ಕಿ ಜ್ವರ ಎಲ್ ಪಿ ವ್ಯಾಕ್ಸಿನ್ಗೆ ಬರ್ತಕ್ಕಂತಹ ವ್ಯಾಕ್ಸಿನ್, ಇದು ಹೆಚ್ ಬಿ ವ್ಯಾಕ್ಸಿನ್ಗೆ ಬರ್ತಕ್ಕಂಥ ವ್ಯಾಕ್ಸಿನ್. ಈ ಥರ ಇನ್ನು ಬೇರೆ ವೆರೈಟಿ ವೆರೈಟಿ ಯಾವ್ಯಾವ ಕಾಯಿಲೆಗಳಿಗೆ ಬರ್ದಂಗಿರೋದಕ್ಕೆ ಏನೇನು ಬೇಕೋ ಆ ಥರ ಎಲ್ಲ ವ್ಯಾಕ್ಸಿನ್ಗಳು ನಾವು ಮಾಡ್ತಾ ಇರ್ತೀವಿ. ನಮ್ಮ ಮೊಳಕಾಲ್ಮೂರು ಮತ್ತು ಚಳ್ಳಕೆರೆ ತಾಲೂಕಿನಲ್ಲಿ ಏನಿದಾವೋ ಎಲ್ಲ ಕೋಳಿ ಫಾರ್ಮ್ಗಳು ಯಾವುದರಲ್ಲಿ ಕೂಡ ಹಕ್ಕಿ ಜ್ವರ ಅಂತಕ್ಕಂಥದ್ದು ಇಲ್ಲ. ಆಮೇಲೆ ಏನಾಗಿದೆ ಅಂತಂದರೆ, ನಮ್ಮಲ್ಲಿ ಎಲ್ಲ ಕೋಳಿಗಳಿಗೂ ಏನು ಈ ಮೊಳಕಾಲ್ಮೂರು, ಚಳ್ಳಕೆರೆ ತಾಲೂಕು, ದುರ್ಗ ಏನು ದುರ್ಗ ಡಿಸ್ಟಿಕ್ ಇಲ್ಲಿ ನಮ್ಗೆ ಅಕ್ಕಪಕ್ಕ ಇರ್ತಕ್ಕಂಥ ಫಾರಮ್ಗಳಲ್ಲಿ ಈ ಹಕ್ಕಿ ಜ್ವರ ಬರ್ದಂಗಿರೋದಕ್ಕೆ ವ್ಯಾಕ್ಸಿನ್ಸ್ ಏನಿದಾವೋ ಮರಿ ಇದ್ದಾಗಲೇ ಎರಡೆರಡು ವ್ಯಾಕ್ಸಿನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಾದಮೇಲೆ ದೊಡ್ಡ ಕೋಳಿ ಆದಾಗ ಕೂಡ ವ್ಯಾಕ್ಸಿನ್ ಮಾಡ್ಕೊಂಡ್ರೆ ಹಂಗಾಗ್ಬಿಟ್ಟು ಈ ಇಲ್ಲಿರ್ತಕ್ಕಂಥ ಫಾರಮ್ ಮೊಟ್ಟೆ ಕೋಳಿ ಫಾರಮ್ಗಳವ್ರಿಗೆ ಏನಿದೆಯೋ ಹಕ್ಕಿ ಜ್ವರದ ಭಯ ಅಂತಕ್ಕಂಥ ಇಲ್ಲ. ಆಮೇಲೆ ಎರಡನೇದಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಫಾರಮ್ನವರು ಕೂಡ ಬಯೋಸೆಕ್ಯೂರಿಟಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಈಗ ಹೊರಗಡೆಯಿಂದ ಬರ್ತಕ್ಕಂತಹ ಯಾರೇ ಬೇರೆ ವ್ಯಕ್ತಿಗಳಿರ್ಬೋದು, ಅದು ಬೇರೆ ಪೋಲ್ಟ್ರಿ ಫಾರ್ಮರ್ ಇರ್ಬೋದು, ಅಥವಾ ವೆಹಿಕಲ್ಸ್ ಇರ್ಬೋದು, ಮೊಟ್ಟೆ ತೊಗೊಂಡೋಗ್ತಕ್ಕಂಥ, ಕೋಳಿ ತೊಗೊಂಡೋಗ್ತಕ್ಕಂಥ ವೆಹಿಕಲ್ಸ್ ಏನಿದಾವೋ ಅವಕ್ಕೆಲ್ಲವೂ ಕೂಡ ಗೇಟ್ ಹೊರಗಡೆನೇ ಕಂಪಲ್ಸರಿಯಾಗಿ ಅದಕ್ಕೆ ಔಷಧ ಬರ್ತದೆ. ಆ ಔಷಧನ ಚೆನ್ನಾಗಿ ಸ್ಪ್ರೇ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಅಲ್ಲಿ ಇಟ್ಬಿಟ್ಟು ಗಾಡಿ ಆಮೇಲೆ ಒಳಗಡೆ ತೊಗೊಂಡು ಕೋಳಿ ಆಗಲಿ ಮೊಟ್ಟೆ ಆಗಲಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಹಂಗಾಗ್ಬಿಟ್ಟು ಇಲ್ಲಿರ್ತಕ್ಕಂತಹ ಜನಗಳು ಯಾರು ಕೂಡ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅದರದ್ದು.
ನಿಮ್ಮ ಫಾರಮಲ್ಲಿ ಏನೇನು ಪ್ರಿಕಾಷನ್ಸ್ ತೊಗೊಂಡಿದ್ದೀರಾ?
ಈಗ ನಮ್ಮಲ್ಲಿ ನಾವು ಫಸ್ಟ್ ಆಫ್ ಆಲ್ ಮರಿ ಇದ್ದಾಗಲೇ ಏಳನೇ ವಾರದಲ್ಲಿ ಒಂದು, ಹದಿನಾಲ್ಕನೇ ವಾರದಲ್ಲಿ ಒಂದು, ಮತ್ತು ಆ ಟೈಮ್ನಲ್ಲಿ ಎರಡೆರಡು ವ್ಯಾಕ್ಸಿನ್ ಮಾಡಿಸಿರ್ತೀವಿ ಹಕ್ಕಿ ಜ್ವರ ಬರ್ದಂಗಿಲ್ಲ. ಅದಾದಮೇಲೆ ಇಪ್ಪತ್ತೆರಡನೇ ವಾರದಲ್ಲಿ ಒಂದು ಮಾಡಿಸಿರ್ತೀವಿ. ಅದಾದಮೇಲೆ ಕೋಳಿ ವಯಸ್ಕ ಕೋಳಿ ಬಂದಾಗ ಅಂದರೆ ನಲವತ್ತನೇ ವಾರ ಅರವತ್ತು, ಯಾಕಂದರೆ ಈ ಕಿಲ್ಡ್ ವ್ಯಾಕ್ಸಿನ್ ಅಂತಕ್ಕಂಥ ಅದ್ರ ಪವರ್ ಆರು ತಿಂಗಳಿಂದ ಏಳು ತಿಂಗಳು ಇರ್ತಕ್ಕಂಥ. ಹಂಗಾಗ್ಬಿಟ್ಟು ನಲವತ್ತೈದನೇ ವಾರ, ಅರವತ್ತೈದನೇ ವಾರ ಈ ಟೈಮ್ನಲ್ಲಿ ಕೂಡ ವ್ಯಾಕ್ಸಿನ್ ಮಾಡಿಸಿದ್ವಿ ಒಂದು. ಹಂಗ ಹಂಗಾಗ್ಬಿಟ್ಟು ಹಕ್ಕಿ ಜ್ವರದ ಏನು ಹೆಚ್ ಫೈವ್ ಎನ್ ಒನ್ ಅಂತಕ್ಕಂಥದ್ದು ಅಥವಾ ಹೆಚ್ ನೈನ್ ಎನ್ ಟು ಅಂತಕ್ಕಂಥದ್ದು ಏನು ಆ ಒಂದು ವೈರಸ್ ಸ್ಟ್ರೈನ್ ಇದೆಯಾ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಾಕ್ಸಿನ್ ಇಲ್ಲಿ ನಾವು ಮಾಡಿಸಿದ್ದೀವಿ. ಅದಲ್ಲದೆ ನಾವು ಕಂಪಲ್ಸರಿಯಾಗಿ ಯಾವುದೇ ವೆಹಿಕಲ್ಗಳು ಬರಲಿ ಅದನ್ನು ನಾವು ಔಷಧ ಸಿಂಪಡಣೆ ಮಾಡಿಬಿಟ್ಟು ಒಂದು ಸ್ವಲ್ಪ ತಲೆ ಇಟ್ಬಿಟ್ಟು ಆಮೇಲೆ ಈ ಕೋಳಿ ಕೊಡ್ತಕ್ಕಂಥ ಗಾಡಿಗಳಾದರೆ ಮುಂಚೆನೇ ವಾಟರ್ ವಾಶ್ ಸರ್ವಿಸ್ ಸೆಂಟರ್ನಲ್ಲಿ ವಾಟರ್ ವಾಶ್ ಮಾಡ್ಕೊಂಬರೋಕೆ ಹೇಳ್ತೀವಿ. ಕಂಪಲ್ಸರಿ ವಾಟರ್ ವಾಶ್ ಮಾಡಿಕೊಂಡ್ರೆ ಬಂದರೆ ಮಾತ್ರ ನಾವು ಕೋಳಿ ಕೊಡ್ತೀವಿ. ವಾಟರ್ ವಾಶ್ ಮಾಡಿದ್ರು ಕೂಡ ಇಲ್ಲಿ ಬಂದಮೇಲೆ ಚೆನ್ನಾಗಿ ಅದು ಗಾಡಿಯೆಲ್ಲ ನೆನೆಯುವ ರೀತಿಯಲ್ಲಿ ಔಷಧ ಸಿಂಪಡಣೆ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಅಲ್ಲೇ ನಿಲ್ಲಿಸ್ತೀವಿ. ಅದಾದಮೇಲೆ ಕೋಳಿ ಕೊಡ್ತೀವಿ. ಆಮೇಲೆ ಹೊರಗಡೆಯಿಂದ ಬರ್ತಕ್ಕಂಥ ಯಾವುದೇ ವ್ಯಕ್ತಿಗಳಿಗಾಗಲಿ ಅಥವಾ ಬೇರೆ ಪೋಲ್ಟ್ರಿ ಫಾರ್ಮರ್ಗಾಗಲಿ ಯಾರಿಗೂ ಕೂಡ ನಾವು ಪ್ರವೇಶನ ಕೊಟ್ಟಿಲ್ಲ. ಎಲ್ಲರಿಗೂ ಕೂಡ ಏನಾದರೂ ಗೇಟ್ ಹೊರಗಡೆನೇ ಅವರು ಮಾತಾಡಿಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥ, ಒಳಗಡೆ ಯಾರು ಬರತಕ್ಕಂಥ ಅವಶ್ಯಕತೆ ಇಲ್ಲ. ಮತ್ತು ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸಗಾರರು ಸಮೇತ ಬೇರೆ ಫಾರಮ್ಗಳಿಗೆ ಹೋಗೋಂಗಿಲ್ಲ, ಮತ್ತು ಬೇರೆ ಫಾರಮಿಂದ ಕೂಡ ಇಲ್ಲಿ ಕೆಲಸಗಾರರು ಬರ್ದಂಗೆ ನಿರ್ಬಂಧ ನಾವು ಏರ್ಪಟ್ಟಿದೆ. ಆಮೇಲೆ ಹೆಂಗಾಗ್ಬಿಟ್ಟು ಇಲ್ಲಿ ಜನ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆಮೇಲೆ ಎರಡನೇದಾಗಿ ಈಗ ಭಾಳ ಜನ ಈ ಸೈಂಟಿಸ್ಟು ಟೆಕ್ನಿ ಇವರೆಲ್ಲ ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ಯಾವುದಾದ್ರೂ ಒಂದು ಮೊಟ್ಟೆ ಆಗಲಿ ಚಿಕನ್ ಆಗಲಿ ಎಪ್ಪತ್ತು ಡಿಗ್ರಿ ಸೆಂಟಿಗ್ರೇಡ್ಗಿಂತ ಉಷ್ಣಾಂಶದಲ್ಲಿ ಮೇಲಿನ ಉಷ್ಣಾಂಶದಲ್ಲಿ ಬೇಯಿಸ್ಬಿಟ್ರೆ ಯಾವುದೇ ರೀತಿಯ ರೋಗ ಇರಲಿ, ಹಕ್ಕಿ ಜ್ವರ ಅಂತಲ್ಲ, ಬೇರೆ ಯಾವುದೇ ರೋಗ ಇದ್ದರೂ ಕೂಡ ಯಾರಿಗೂ ಆಪತ್ತು ಬರ್ತಕ್ಕಂಥ ಏನಿಲ್ಲ. ಯಾಕಂದರೆ ಈಗ ನಾವು ಎಲ್ಲ ಯಾವುದೇ ಒಂದು ಅಡುಗೆ ಬೇಯಿಸ್ಬೇಕಾದ್ರೆ ಅದು ಹಂಡ್ರೆಡ್ ಡಿಗ್ರಿ ಸೆಂಟಿಗ್ರೇಡ್ನಲ್ಲಿನೇ ನೀರು ಕುದೀತಾ ಇದೆ ಅಂದರೆ ಅದು ಹಂಡ್ರೆಡ್ ಡಿಗ್ರಿ ಸೆಂಟಿಗ್ರೇಡ್ ಅಂತಲೇ ಅರ್ಥ ಅದು. ಹಂಗಾಗ್ಬಿಟ್ಟು ನಮ್ಮಲ್ಲಿ ಏನು ಇಂಡಿಯನ್ ಕಲ್ಚರ್ ಏನು ನಾವು ಫುಡ್ ಪ್ರಿಪೇರ್ ಮಾಡ್ಕೊಳ್ತೀವೋ ಎಲ್ಲರೂ ಬೇಯಿಸ್ಬಿಟ್ಟೆ ನಾವು ತಿಂತೀವಿ. ಹಂಗಾಗ್ಬಿಟ್ಟು ಇಲ್ಲಿ ಜನ ಆತಂಕ ಪಡ್ತಕ್ಕಂಥದ್ದಿಲ್ಲ. ಅದೇ ಫಾರಿನ್ ಕಂಟ್ರಿಗಳಲ್ಲಿ ಏನಾಗ್ತದೆ ಅಂದರೆ ಕೆಲವು ಹಸಿ ಮಾಂಸ ಅರ್ಧಂಬರ್ಧ ಬೇಯಿಸಿರ್ತಕ್ಕಂಥ ಹಾಫ್ ಬಾಯ್ಲ್ಡ್ ಇರ್ತಕ್ಕಂಥದ್ದು ಅಂತ ತಿಂತಕ್ಕಂಥ ಇದು ಸಾಧ್ಯತೆಗಳು ಇರ್ತವೆ. ಅಲ್ಲಿ ಏನನ್ನ ಆತಂಕ ಪಡಬೇಕು. ನಮ್ಮಲ್ಲಿ ಇಂಡಿಯಾ ಒಂದು ಈ ಜನರ ಒಂದು ಆಹಾರ ಪದ್ಧತಿ ಸೇವನೆ ಮಾಡ್ತಕ್ಕಂಥ ಪ್ರಿಪ್ರೇಷನ್ ಮಾಡ್ತಕ್ಕಂಥ ಪದ್ಧತಿ ಏನು ಹಂಡ್ರೆಡ್ ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಉಷ್ಣಾಂಶದಲ್ಲಿ ನಾವು ಮಾಡೋದ್ರಿಂದ ಯಾವುದೇ ರೀತಿ ಹಕ್ಕಿ ಜ್ವರ ಅಂತ ಅಂತಲ್ಲ, ಬೇರೆ ಯಾವ ಸೋಂಕು ಕೂಡ ಬರೋ ಸಾಧ್ಯತೆಗಳು ಇಲ್ಲ. ಹಂಗಾಗ್ಬಿಟ್ಟು ನಿರ್ಭಯವಾಗಿ ಆರಾಮಾಗಿ ಊಟ ಮಾಡ್ಬೋದು, ಯಾವುದೇ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ.